Hello guys, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಆಗಿದ್ರೆ ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳಿಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬ ಅಂದರೆ ತುಂಬ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Okay, let's move on to our first video.
ಈಗ ಪಾಪ ಕೆಲಸದವ್ರು ತೆಗಿತಾರಂತ, ತೆಗಿಬೇಡ ಅಂತ ಹೇಳಿ ಪಾಪ ತೆಗ್ದು ಹಾಕ್ಬೇಡ್ರಿ.
ಇವರು ರೈತ, ಹಾಂ,
ಅವ್ರಿಗೆ ಹೆಂಡ್ರ ಮಕ್ಕಳು ಇರ್ತಾರೆ, ನಮ್ಮನ್ನ ನಮ್ಮ ತಪ್ಪಿಸ್ತಾರ ತಪ್ಪಿಸ್ತಾರ.
ಇದು ಇದು ಗುಣ ಅಂತಂದ್ರೆ ಅವ್ರದ್ದು. ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂತಂದ್ರೆ, ನಮಗೆ ತಿನ್ನೋದಂತೂ ಯಾವ ಮಷಿನ್ ಮಾಡೋಕ್ಕಾಗಲ್ಲ, ಅದಕ್ಕೆ ತಿನ್ನೋದು ಬೆಳೆಯೋಕೆ ರೈತ ಬೇಕೇ ಬೇಕಾ. ಅವರಿಂದ ನಾವು, ನಮ್ಮಿಂದ ಅವರಲ್ಲ. ಅವ್ರೇನೋ ಲುಂಗಿ ಹಾಕೊಂಬಂದಾರ, ಅವ್ರ ಉಡುಗೆ ತೊಡಿಗೆ ಅದು. ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಅವರಪ್ಪ ಅವರೆಲ್ಲ ಹಾಕ್ಕೊಂತಿರ್ತಾರ್ರಿ, ಅದು ನಮ್ಮ ಸಂಸ್ಕೃತಿ ರೀ, ಅದನ್ನೇ ಬಿಟ್ಟು ಬರ್ರಿ ಅಂತಂತಂದ್ರೆ ಅದೇ ಹೆಂಗ್ರಿ? ಅದು ಹಾಕೊಂಡಿದ್ದಕ್ಕೆ ಈ ಥರ ಒಳಗೆ ಬಿಟ್ಕೊಳಲ್ಲ ಅಂತಂತಂದ್ರೆ ಇದು ಯಾವ ಥರ ಅಂತ. ಮತ್ತು ನೋಡಿದ್ರೆ ಇಷ್ಟಿಷ್ಟು ಉದ್ದ ಓದ್ತೀವಿ ನಾವು, ಬ್ಯಾಕ್ ಬೋನು ಬೆನ್ನೆಲುಬು ಅಂತಂದೇಳಿ. ಅಥವಾ ಒಬ್ಬ ತಾತ ಹೇಳ್ತಾನಲ್ರಿ, ಅದಕ್ಕೆ ಒಬ್ಬ ಮೀಮಾಗ ಯಾವುದೋ ತಾತ, ರೈತ ನೋಡಿದರೆ ಬೆನ್ನೆಲುಬು ಅಂತೀರಿ, ಎಲ್ಲಿ ಏನು ಬೆಲೆ ಅದ ಹೇಳು ನಿಮ್ಮವ್ರು. ನನ್ನ ಎರಡು ಮಾತು ಮುಗಿಸ್ತೀನಿ ಅಂತ ಹೇಳ್ತಾನಲ್ಲ, ಕರೆಕ್ಟ್ ಹೇಳೋಣ ಆತ. ಓಯೋ
ಬಂದರು, ಅರ್ಧ ಗಂಟೆಯಲ್ಲಿ ಮಾಡಿದ್ರು, ಒಂದು ಗಂಟೆಯಲ್ಲಿ ಬಿಟ್ಟರು, ಕೋಟ್ಯಾಂತರ ಜನ ನೋಡಿದ್ರು, ಒಳ್ಳೆ ಕಾಸಾಯಿತು. ಒಂದು thanks ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯಿ ಅಷ್ಟೇ.
ಹಾ ಇಲ್ಲ, ಒಂದು ಬಾ ಇಲ್ಲ, ಏನೋ ಒಟ್ಟು ಮಾಡಕ್ಕೆ ಒಂದು ಜಾಗ ಬೇಕಾಗಿತ್ತು, ಸಿಕ್ತಲ್ಲ ಆಯ್ತಲ್ಲ ಅಷ್ಟೇ. ಕೆಲಸ ಆದಮೇಲೆ ಅಷ್ಟೇ, ಆ ಕಾನ್ಸೆಪ್ಟಾಗಿ ಬಂದು ಹೋಗ್ತಾರೆ ಜನ ಅಷ್ಟೇ ಅಲ್ಲಿಗೆ. ವೇಟ್ ಫಾರ್ ಎಂಡ್.
ಗಿಡ ಯಾಕೆ ಕಿತ್ತಾಕತ್ತಿದೆ?
ಹ್ಞೂ
ಸೆಂಟರೇ ಮೊಮ್ಮಗನೇ.
ಯಾಕೆ ಬೇಕಿತ್ತು ರೀ ಇದು? ಯಪ್ಪ, ಅಣ್ಣ ಜೆ ಸಿ ಬಿ ತಗೊಂಬಿಟ್ಟನ್ ಫ್ರೆಂಡ್ಸ್. ಒಳ್ಳೇದಾಗಲಿ ಅಣ್ಣ ಕೂಡ, ಕಷ್ಟಪಟ್ಟು ಬೆಳ್ದಾನ. ಜೆ ಸಿ ಬಿ ತಗೊಳ್ಳಿ, ನಾಳೆ ಇನ್ನೊಂದು ತಗೊಳ್ಳಿ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಣ್ಣಗೆ. ಬಟ್ ಹಿಂಗೆಲ್ಲ ಮಂದಿಗೆ ಬೈಯೋದು ಬಿಡ್ಲಿ, ಅಂಥವು ಇಂಥವು ಬೈತಾನಲ್ಲ, ಅಂಥ ಮಕ್ಳು ಇಂಥ ಮಕ್ಳು ಅಂತ, ಅವು ಬಿಡಲಿ ಅಷ್ಟೇ. Wait for end.
ಚಲೋ ಮಾತಾಡಿದ್ರೆ ಜೀವ ಕೊಡ್ತೀನಿ.
ಹ್ಞೂ
ನಮ್ಮ ಹುಡುಗಿ ಮ್ಯಾಗ ಕಣ್ಣಿದ್ರೆ ನಿನ್ನ ಕಣ್ಣ ತುನಿ ನಡೀತೀನಿ.
ನೋಡ್ರಿ ನಮ್ಮ ಹುಡ್ರ ಬೆಂಕಿ ರೀ, ಅವ್ರ ಹುಡುಗಿ ತಂಟೆಗೆ ಯಾರು ಹೋಗಕ್ಕೆ ಹೋಗ್ಬೇಡ್ರಪ್ಪ ಅಷ್ಟೇ. ರೀಲ್ಸ್ ಮಾಡೋದು ಮುಖ್ಯ. ಏನ್ರಿ ಇದು, ಪಕ್ಕ ಸ್ಕ್ರಿಪ್ಟೆಡ್ ಇದೆ, ಸ್ಕ್ರಿಪ್ಟೆಡ್ ಇದೆ. ತಾವು ಹೆಂಗೆ ಕುಣಿತಿರ್ತಾರ, ಇಲ್ಲಿಂದ ಬಂದು ಹಿಂಗೆ ಗುದ್ದಿ ಹಿಂಗೆ ಬೀಳ್ತೀನಿ, ಆದ್ರೆ ರೀಲ್ಸ್ ಮಾಡ್ತೀರ ಅಂತ ಹಿಂಗೆ ಫಸ್ಟ್ ಎಲ್ಲ ಹೇಳ್ಕೊಂಡಾರ. ಇವ್ರು ಹೆಂಗೆ ಗೊತ್ತಾ, ಒಟ್ಟು ಹಿಂಗಾದ್ರೂ ರೀಚ್ ಆಗಲಿ ಅಂತೇಳಿ ಜನ ಅಲ್ಲಿ ಬಂದು ಏನಾದರೂ ಬೈಕ್ ಹೇಳಿ ಸೆಕೆಂಡ್ರಿ, ಯವ್ವ ಈಕ ಹಿಂಗೆ ಬಂದು ಗುದ್ದಿದ್ರು ಕರುಣೆ ಇರ್ಲಾರ್ದಂಗೆ ಡ್ಯಾನ್ಸ್ ಮಾಡ್ತಾಳಂತ ಬೈದ್ರು ಚಿಂತಿಲ್ಲ, ಅಟ್ಲೀಸ್ಟ್ ಕಮೆಂಟ್ಸ್ ಜಾಸ್ತಿ ಹಾಕಿದ್ರೆ ಎಂಗೇಜ್ಮೆಂಟ್ ಆದರೂ ಬೆಳೆಯುತ್ತಲ್ಲ, ಹಂಗೆ ಥಿಂಕ್ ಮಾಡ್ತಾರೆ ಇವರು. <laughs> KOHLI LEVELಗೆ ಸಪ್ತಮಿ ಗೌಡ ಅಗ್ರೆಸಿವ್ ಬ್ಯಾಟಿಂಗ್. ಅಲ್ಲ ಹೇಳೋದು ಹೇಳ್ರಿ ಅಂತಂತಂದ್ರೆ
ಕುಚ್ ಭಿ.
ಇನ್ನು ಕೊಹ್ಲಿ ಅವ್ರು ಹಿಂಗೆ ಬ್ಯಾಟಿಂಗ್ ಮಾಡ್ತಾರಾ? ಅಲ್ಲ, ಅದು ಏನು ಮಿನಿ ಫೋರ್ ಇದ್ದಷ್ಟು ಗ್ರೌಂಡ್ ಐತೆ, ಆದ್ರೆ KOHLI LEVELಗೆ ಸಪ್ತಮಿ ಕೂಡ ಅಗ್ರೆಸಿವ್ ಬ್ಯಾಟಿಂಗ್ ಅಂತ ಕುಚ್ ಬಿ. ಅಲ್ಲ, ಸ್ವಲ್ಪ ಏನಾದ್ರೂ ಇರುತ್ತಪ್ಪ ಅದು ಆ ಈ ಪರ್ತಿ ಏಯಪ್ಪ. ಅಲ್ಲ, ಅವ್ರ ಮೇಲೆ ಏನು ಹೇಟ್ ಇಲ್ಲ, ಬಟ್ ಇದು ಈ KOHLI LEVELಗೆ ಅಂದ್ರೆ ಏನ್ರಿ ಅರ್ಥ ಆಗ್ತೈತಿಲ್ಲ ನಿಮಗೆ. ಇದು ಮತ್ತೆ ಅಕ್ಕವ್ರದ್ದು ಇನ್ನೊಂದು ವಿಡಿಯೋ, ಧೋನಿ ಲೆವೆಲ್ಗೆ ಕ್ಯಾಪ್ಟನ್ಸಿ ನಿಭಾಯಿಸಿದ ಸಪ್ತಮಿ ಗೌಡ. ಯಪ್ಪ ಅಲ್ರಿ, ಎಲ್ಲದಕ್ಕೂ ಕಂಪ್ಯಾರಿಸನ್ಗೂ ಒಂದು ಲಿಮಿಟ್ ಇರ್ತೈತ್ರಿ. KOHLI LEVELಗೆ ಅಗ್ರೆಷನ್ ಅಂತೆ, ಧೋನಿ ಲೆವೆಲ್ಗೆ ಏನೋ ಏನಂತೆ, ಕ್ಯಾಪ್ಟನ್ಸಿ ಅಂತೆ, ಏ ಕುಚ್ ಬಿ ಯಪ್ಪ ಏನ್ರಿ. ಅಲ್ಲ, ಅವ್ರು ಆ್ಯಸ್ ಆ್ಯಕ್ಟ್ರ್ ಒಳ್ಳೆ ಆ್ಯಕ್ಟ್ರ್, ಅದ್ರ ಬಗ್ಗೆ ಏನಿಲ್ಲ. ಬಟ್ ಇದು ಕ್ರಿಕೆಟ್ ಆಡ್ತಾರ, ಚೆನ್ನಾಗಿ ಆಡಲಿ, ಅದೇನು ಪ್ರಾಬ್ಲಮ್ ಅಲ್ಲ. ಬಟ್ ಈ ಹಿಂಗೆ ಅವ್ರ ಲೆವೆಲ್ಲಿಗೆ ಇವ್ರ ಲೆವೆಲ್ಲಿಗೆ ಕುಚ್ ಬಿ ಅದು ಕಂಪ್ಯಾರಿಸನ್ ಮಾಡೋಕ್ಕೂ ಒಂದು ಲಿಮಿಟ್ ಇರ್ತೈತಿ. ಪೂರಾ ಅವ್ರಿಗೆ ಓಜಿಸಿ ಕಂಪೇರ್ ಮಾಡ್ತಿರಲ್ಲ.
ಹೊಸ ಬಾಳಿನ ಹೊಸಿಲಲ್ಲಿ ನಿಲ್.
ಹಾಂ, ಕಮೆಂಟ್ಸ್ ನೋಡ್ರಿ ಅಲ್ಲಿ. ಯಪ್ಪ. ಈ ಕೊಲಾಬ್ರೇಷನ್ ಯಾವಾಗ ಆತ್ರಿ? ಲಿಂಕ್ ಶೇರ್ ಮಾಡೋದು ಶೆಡ್ಡಲ್ಲಿ ಇಡಬೇಕು. ಯಪ್ಪ, ಇದು ಯಾವಾಗ ಆತ್ರಿ ಈ ಕೊಲಾಬ್ರೇಷನ್? ಲಾಸ್ಟ್ ಟೈಮ್ ಒಂದು ರೀಲ್ಸ್ ನೋಡಿದ್ವಲ್ಲ ಇವರು ಪ್ರಥಮ್ ಅವ್ರದ್ದು ಮತ್ತು ಸೋನು ಅವ್ರದ್ದು, ಅವಾಗ ಇವರು ಅಲ್ಲೇ ಹೋಗಿದ್ರು, ಅವಾಗ ಅವ್ರು ಅವ್ರನ್ನ ಮೀಟ್ ಮಾಡ್ಸಾರ. ಕಮೆಂಟ್ ನೋಡ್ರಿ ಜನ ಹೆಂಗೆ ಹೆಂಗೆ ಹಾಕಕ್ ಕುಂತಾರಂತ. ಮತ್ತು ರಕ್ಷಕ್ ಅವ್ರು ಹೊಸ ಪಿಕ್ಚರ್ ಮಾಡಕ್ ಕುಂತಾರಲ್ಲ, ಮತ್ತೆ ಈ ಅಮ್ಮನೇನೆ ಹೀರೋಯಿನ್.
ಎಲ್ಲ ಹೆಣ್ಮಕ್ಳಿಗೆ ಸಪೋರ್ಟಿವ್ ಆಗಿ ಏನಾದ್ರು ಹೇಳಿದ್ರೆ ಏನ್ ಹೇಳ್ತೀರಾ?
ಅಂಕಲ್ ನೀವ್ ಯಾವಾಗ ಹೆಣ್ಣಾದ್ರಿ?
ಏನಿಲ್ಲ, ಅವರು ನಮ್ಮಂಗೆ ಹೆಣ್ಣು, ಅವ್ರಿಗೂ ಎಲ್ಲರೂ ಸಪೋರ್ಟ್ ಮಾಡಿ. ಸಾರಿ ಸರಿ ಸರಿ, ನಮ್ಮಂಗೆ ಅವ್ರಿಗೂ ಇದಿರುತ್ತೆ, ಹಕ್ಕಿರುತ್ತೆ, ಸಮಾನತೆ ಹಕ್ಕಿದೆ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ.
ಗಂಡು ನಮ್ಮ ಟಂಗ್ ಟ್ವಿಸ್ಟ್ ಆಗ್ತಿರ್ತಾವ ಬಿಡ್ರಿ ಅವಾಗ ಅವಾಗ ಏನೋ. ಲೈಕ್ ಅವ್ರ ಪ್ರೆಸೆನ್ಸ್ ಆಫ್ ಮೈಂಡೇ ಬೇರೆ ಕಡೆ ಇರುತ್ತೆ. ಲೈಕ್ ಅವ್ರೇನೋ ಏನೋ ಮಿಸ್ ಆಗಿ ಹೇಳಿರ್ತಾರೆ. ಮತ್ತೆ ಅಕ್ಕೋರ್ದೆ video, Babar Azam game play, Virat Kohli attitude. ಇದು ಇದು ಕರೆಕ್ಟ್ ಐತೆ ನೋಡ್ರಿ. ಇನ್ನು ಯಾವ ಕ್ರಿಕೆಟ್ ಇದು ಜಾಸ್ತಿ ಬರ್ತೈತಲ್ಲ ಇದು ರೀಲ್ಸಾಗ. ವಾ ಅಯ್ಯೋ ನೋಡ್ರಿ ಅವ್ರು ಇನ್ನ ಹೆಂಗ ಅದಕ್ಕೆ ಹೋಗಿ KOHLI LEVELಗೆ ಅಂತಿರಲ್ರಿ, ಏನ್ರಿ ಹೇಳ್ಬೇಕು ನಿಮ್ಗೆ? ಯಾರಿಗೂ ಹೇಟ್ ಇಲ್ಲ, ಬಟ್ ಕಂಪ್ಯಾರಿಸನ್ ಮಾಡಕ್ ಒಂದು ಮಿತಿ ಇರುತ್ತೆ. ಯಾರೋ ಅದು ಮೆಸೇಜ್ ಮಾಡಿದ್ದು.
ನಿನ್ನೆ ನಾಯಿ ಮರಿ ಜೊತೆ ಒಂದು ರೀಲ್ಸ್ ಮಾಡಿದಕ್ಕೆ ಅಕ್ಕ ಹುಷಾರು ನಾಯಿ ಸರ್ರಕ್ಕೆ ಎದ್ಬಿಡ್ತದೆ ಅಂತ ಒಂದ್ ನಾಯಿ ಮೆಸೇಜ್ ಹಾಕಿದೆ.
ಹ್ಮ್
ನಾನು ಖಾಲಿ ಇದ್ದೀನಿ, ನಾಯಿ ಏನ್ ಮಾಡ್ತೀಯ ಮಧ್ಯದಲ್ಲಿ, ನೀನು ಬಂದ್ಬಿಡು, ಎಷ್ಟೊತ್ತಿಗೆ ಬರ್ತೀಯ?
ಹ್ಮ್ ಬೈತಾಳೆ ನೋಡಕ್ಕ, ಬೈತಾಳೆ ಈಗ ಅಕ್ಕ, ಎಕ್ಸ್ಪ್ರೆಷನ್ ಚೇಂಜ್ ಆತ.
ಬೇ ಬಾ, ಅದನ್ನ ತುಣ್ಣಿ ಹರಿದು ಮುರಿದು ಅದ್ರಾಗ ಸ್ವಲ್ಪ ಪೆಟ್ರೋಲ್ ಹಾಕಿ ಕಳಿಸ್ತೀನಿ.
ಯಪ್ಪ,
ನಾಳೆ ನೀನ್ ಸಂಸಾರಕ್ಕೆ ಯೂಸ್ ಆಗ್ಬಾರ್ದು, ಹಂಗ್ ಮಾಡ್ತೀನಿ.
ಯಾಕೆ ಹಾಕಕ್ ಹೋಗ್ತಿರೋ ಮೆಸೇಜ್ಗಳು? ಅವ್ರ ಖುಷಿ ಏನೋ ಅವ್ರು ಮಾಡ್ಕೊಂತಾರೆ. ಆಂಟಿ ನಾನೇನು ಅಂದಿಲ್ರಿ ಅಪ್ಪ, ಜಸ್ಟ್ ರಿವ್ಯೂ ಮಾಡಿದೆ ಅಷ್ಟೇ. ವೈ ಆಲ್ವೇಸ್ ಹಿಮ್
ಕಲ್ಯಾಣಿ ಪಕ್ಕ ಕೂತ್ಕೊಂಡು ಹೇಳ್ತೀರಾ, ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು ಅಂತ. ಅದೇ ತರ ನಾನ್ ಇನ್ನೊಂದ್ ಹೇಳ್ತೀನಿ ಕೇಳಿ, ಶರ್ಟ್ ಬಿಚ್ಬಿಟ್ಟು ಟ್ಯಾಟೂ ತೋರ್ಸೋ ಅಭಿಮಾನ ನಾನ್ ಮಾಡಲ್ಲ, ಎದೆ ಗುಂಗೆನೆ ತೋರ್ಸಿ ನಿಮ್ ಫೋಟೋ ತೋರ್ಸೋ ಅಭಿಮಾನಿ ನಾನು. ನನ್ ಜೊತೆ ದೂರದಿಂದ ನೋಡಿದ್ರೆ ಅಭಿಮಾನಿ ಗೊತ್ತಾಗಲ್ಲ, ನಿಮ್ ಹತ್ರ ಪಳಗ್ಬೇಕು. ದೇ ಪಾಪ ಪುಣ್ಯ ಪಾಂಡವಪುರದಲ್ಲಿ, ಪ್ರೀತಿ ಪ್ರೇಮ ಪುಸ್ತಕದಲ್ಲಿ, ನೀ ಹತ್ತು ಒಳ್ಳೆತನ ಮಾತ್ರ ಧ್ರುವ ಅಣ್ಣನ ನಾಟಕದಲ್ಲಿ.
ಬಿಡ್ರಿ, ಅವ್ರು ಎಂಜಾಯ್ ಮಾಡ್ತಾರೆ. ಏನ ಒಬ್ಬೊಬ್ಬ ಆ್ಯಕ್ಟ್ರಿಗೆ ಒಂದೊಂಥರ ಅಭಿಮಾನಿಗಳು, ಲೈಕ್ ಅವ್ರು ಅವ್ರ ಅಭಿಮಾನ ತೋರಿಸ್ತಿದ್ದಾರೆ. ಆದರೂ ಅವ್ರು ಅವ್ರು ಮೆಚ್ಬೇಕು ನಾವು ಧ್ರುವಣ್ಣನ. ಎಲ್ಲ ಕೇಳಿಸ್ಕೊಂತಾರಲ್ಲ ಪೇಷನ್ಸಿಂದ, ಅದು ಅದು ಮೆಚ್ಬೇಕು ಅವ್ರು. ಹಳೆ ಕಾಲದ ಲವ್ ಸಿಗ್ನಲ್ಗಳು.
ತಾತ, ನೀವು ನಿಮ್ಮ ಕಾಲದಲ್ಲಿ ಫೋನ್ ಇರಲಿಲ್ಲ, ಏನೂ ಇರಲಿಲ್ಲ.
ಹ್ಞೂ
ಯಾವ ಥರ ಹುಡುಗಿನ ಪಟಾಯಿಸ್ತಾ ಇದ್ರಿ ನೀವು?
ಅವಾಗ ಹಿಂದೆ ಜಾತ್ರೆ ಪರಿಷೆಗೆ ಹೋಗ್ತಾಯಿದ್ದು
ಹಾಂ
ಹ್ಞೂ
ಎಲ್ಲವ.
ಹಾಂ ಹಾಂ ಹಾಂ
ಅವಾಗ ಹಿಂದೆ ಜೊತೆಯಾಗಿದ್ದು ಮುಂಚೆ ಮುಂಚೆನೆ ಜಾತ್ರೆ ಪರಿಷೆಗೆ ಹೋದಾಗ ಆವಾಗ ಅಕ್ಕ ತಂಗಿಯರೆಲ್ಲ ಇರ್ತಾರೆ.
ಹಾಂ
ಹ್ಞೂ
ಹಾಂ ಹಾಂ
ಆವಾಗ ಕರಿಬೇಕು ಅಂತಂದರೆ ಈ ಥರ ಸಿಗ್ನಲ್ ಮಾಡಿ ಕರೆಯೋದು.
ಹಾಂ ಹಾಂ
ಆಕೆ ಬರಲ್ಲ ಅಂತನ್ನೋದಕ್ಕೆ ಸಿಗ್ನಲ್ಲು. ಆವಾಗ ಮೂಗ್ನಾಗೆ ಹಿಂಗೆ
ಅಯ್ಯೋ
ಹಾಂ ಹಾಂ
ಬಟ್ಟಾಡಿಸ್ಬೇಕು. ಬಟ್ಟಾಡಿಸಿದ್ರೆ ಇಲ್ಲ ಅಂತನ್ನೋದು ಗೊತ್ತಾಗ್ಬಿಡುತ್ತೆ.
ಅವರೇ ಹೆಂಗೆ ಪಟಾಯಿಸ್ಕೊಳ್ಳೋದು?
ನಮಗೆ ಬಟ್ಟೆ ಹಿಂಗೆ ಆಡಿಸ್ತಾಳೆ ನೋಡು, ಬರಲ್ಲ ಅಂತ.
ಹಾಂ, ಅವಾಗ ಬರಲ್ಲ ಅಂತ ಅರ್ಥ. ಹಾಂ
ಹ್ಞೂ
ಏ ಹಿಂಗಾಗಲ್ಲಮ್ಮ, ಏನೋ ಮಾಡಬೇಕು ಅಂತಂತಂದರೆ ಆವಾಗ ಹಿಂದಕ್ಕೆ ತಲೆಗೆ ಹಿಂದೆ ಹಿಂದ್ಗಡೆಗಾಸಿ ಬಾ ಹೋಗೋಣ ಅಂತ ಹಿಂದ್ಗಡೆಯಿಂದ
ಹಾಂ ಓ ಹಾಂ
ಹೋಗೋಣ.
ಕರೆಯೋದು.
ಹಾಂ
ಅವ್ರು ಕರೆಯೋದು ಸಿಗ್ನಲ್ ಆ ಥರ.
ಹಾಂ, ಸಿಗ್ನಲ್ಲು ಆ ಥರ.
ಓ, ತಲೆ ಮೇಲೆ ಹಿಂಗೆ ಕೈ ಆಡಿಸ್ಕೊಂಡ್ರೆ ಆ ಥರ ಸಿಗ್ನಲ್ ಬ
ಹಾಂ, ಆ ಥರ ಹಿಂದ್ಗಡೆಯಿಂದ ಬಾ ಹೋಗೋಣ, ನಾನು ಹಿಂದಿಂದ ಬರ್ತೀನಿ ಅಂತಂದು.
ಹ್ಞೂ ಹಿಂದ್ಗಡೆಯಿಂದ ಬಾ.
ಸರಿ ಸರಿ, ಓಕೆ ತಾತ, ಓಕೆ.
ಬೆಂಕಿ ಫ್ರೆಂಡ್ಸ್. ನಿಮ್ಮಗಂತಂದ್ರೆ ಇಲ್ಲ ಅಂತೆ, ಏನೋ ಹಿಂಗಂದ್ರೆ ಬಾ ಅಂತೆ, ಮತ್ತೇನ ಹಿಂಗಂದ್ರೆ ಒಟ್ಟು ಹೆಂಗನ ಮಾಡಿ ಬಾ. ಹ್ಞೂ ಹ್ಞೂ ಹಿಂಗಂದ್ರೆ ಒಟ್ಟು ನಿಮ್ಮ ಮನೆಗೆ ಗೊತ್ತಾದ್ರೆ ಚಿಂತಿಲ್ಲ ಬಾ. ಹಿಂಗಂದ್ರೆ ಹಿಂಗಂತಂದ್ರೆ ನಿಮ್ಮ ಫ್ರೆಂಡ್ನು ಕರ್ಕೊಂಡು ಬಾ. ಅಲ್ಲಲ್ಲ, ಹಿಂಗೆ ಹಿಂಗಂದ್ರೆ ಹಿಂಗಂದ್ರೆ ಹಿಂಗೆ ಎರಡು ಕೈ ಹಿಂಗೆ ಮಾಡಿ ಕರೆದ್ರೆ ನಿನ್ನ ಫ್ರೆಂಡ್ನು ಕರ್ಕೊಂಡು ಬಾ ಅಂತ ಅರ್ಥ. ಹಿಂಗಂತಂತಂದ್ರೆ ನಾನು ಬರಲ್ಲ, ನಮ್ಮ ಫ್ರೆಂಡು ಬರಲ್ಲ ಅಂತ ಅರ್ಥ. ಹೊಸ ಇನ್ವೆನ್ಷನ್ ಹೆಂಗೈತೆ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಇದೇ ಥರ ರೀಲ್ಸ್ ಸಿಕ್ಕರೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ತಾ ಇರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.